ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಸ್ವಾತಂತ್ರ್ಯವನ್ನ ಕಳ್ಕೊಳ್ಳೋದಕ್ಕೆ ಕಾರಣವಾದಂತಹ ಕೆಲವು ಅಂಶಗಳನ್ನು ನೋಡ್ತಾ ಇದ್ವಿ ನಿನ್ನೆ. ಮತ್ತೊಂದು ಬಹಳ ಮುಖ್ಯವಾದ ಅಂಶ, ಆದರೆ ಬಹಳ ಜನ ಆ ಕಡೆಗೆ ಲಕ್ಷ್ಯ ಕೊಟ್ಟಿಲ್ಲ. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ವಿದೇಶಿಯರು ಕೂಡ ಪಾತ್ರ ವಹಿಸಿದ್ರು ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಬಹಳ ಮುಖ್ಯವಾದವರು ಎನಿಬೆಸೆಂಟ್. ಎನಿಬೆಸೆಂಟ್ರು ಒಂದು ವಿಶೇಷವಾದಂತಹ ಮಾತನ್ನು ಹೇಳ್ತಾರೆ. ಏನು ಅಂದರೆ, ಆಯಾ ರಾಷ್ಟ್ರಗಳಿಗೂ ಕೂಡ ಪಾಪ ಅನ್ನುವಂಥದ್ದಿರುತ್ತೆ. ಆ ಪಾಪದ ಫಲವಾಗಿ ಆ ರಾಷ್ಟ್ರ ಉನ್ನತಿಯನ್ನ ಅವನತಿಯನ್ನ ಅನುಭವಿಸ್ಬೇಕಾಗತ್ತೆ. ಅಂದ್ರೆ ಪುಣ್ಯ ಮತ್ತು ಪಾಪ ಎರಡೂ ಇರುತ್ತೆ. ಹೇಗೆ ಮನುಷ್ಯನಿಗೆ ಪುಣ್ಯ ಪಾಪಗಳಿದಾವೋ ಹಾಗೆ ಸಂಸ್ಥೆಗೆ, ದೇಶಕ್ಕೆ, ಎಲ್ಲದಕ್ಕೂ ಕೂಡ ಪುಣ್ಯ ಪಾಪಗಳ ಅನ್ವಯ ಆಗತ್ತೆ ಅನ್ನೋ ಮಾತನ್ನ ಎನಿಬೆಸೆಂಟ್ರು ಹೇಳ್ತಾರೆ. ಭಾರತ ದೇಶ ಆಧ್ಯಾತ್ಮಿಕವಾಗಿ ಬಹಳ ಉನ್ನತವಾದಂತಹ ಸತ್ಯಗಳನ್ನು ಕಂಡುಕೊಂಡದ್ದು, ಅದರಲ್ಲೇನು ಸಂಶಯ ಇಲ್ಲ. ಅದನ್ನು ವಿದೇಶಿಯರು ಕೂಡ ಒಪ್ತಾ ಒಪ್ತಾರೆ. ವಿದೇಶಿ ಸಾಧಕರುಗಳು ಈಗಲ್ಲ, ಕ್ರಿಸ್ತ ಪೂರ್ವದಿಂದಲೂ ಕೂಡ ಭಾರತವನ್ನ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಶ್ರೇಷ್ಠವಾದ ರಾಷ್ಟ್ರ ಅಂತ ಗೌರವಿಸ್ತಾ ಇದ್ರು. ಇಲ್ಲಿಗೆ ಬರ್ತಾ ಇದ್ರು, ಇಲ್ಲಿ ಕಲಿತಾ ಇದ್ರು. ಬರೇ ಆಧ್ಯಾತ್ಮಿಕ ಸಂಪತ್ತಿಗಷ್ಟೇ ಭಾರತ ಪ್ರಸಿದ್ಧಿ ಇರಲಿಲ್ಲ, ಲೌಕಿಕ ಸಂಪತ್ತನ್ನು ಕೂಡ ಗಳಿಸಿದ್ರು. ಬಂಗಾರವನ್ನ ತಯಾರು ಮಾಡ್ತಾ ಇದ್ರು. ಇಷ್ಟು ಚೆನ್ನಾಗಿ ತಯಾರು ಮಾಡ್ತಿದ್ರು ಅಂದ್ರೆ, ಈ ತಯಾರು ಮಾಡಿದ ಬಂಗಾರಕ್ಕೂ ಗಣಿಗಳಿಂದ ತೆಗೆದ ಬಂಗಾರಕ್ಕೂ ಏನು ವ್ಯತ್ಯಾಸ ಇರಬಾರದು, ಅಷ್ಟು ಚೆನ್ನಾಗಿ ತಯಾರು ಮಾಡ್ತಾ ಇದ್ರು. ಚಿನ್ನದ ಹಕ್ಕಿ ಎನ್ನಿಸ್ಕೊಂಡಂತಹ ದೇಶ. ಒಂದು.